Hi friends, healthy roll ಒಂದು ತಯಾರು ಮಾಡಿದ್ದೇನೆ. ಡ್ರೈ ನಟ್ಸ್ ಮತ್ತು ಫ್ರೂಟ್ಸ್ ಸೇರಿಸ್ಕೊಂಡು ನೋಡಿ, ತುಂಬ ಚೆನ್ನಾಗಿದೆ, ಹೆಲ್ದಿಯಾಗಿದೆ. ಬನ್ನಿ ತಯಾರು ಮಾಡೋಣ. ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಖರ್ಜೂರ ತೊಗೊಂಡಿದ್ದೇನೆ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳುವ. ಮಿಕ್ಸಿಗೆ ಹಾಕ್ಕೊಳ್ಬೋದು, ಕಟ್ ಮಾಡ್ಕೊಂಡು ಬೇಡ. ಈ ರೀತಿ ನೋಡಿ, ಸಣ್ಣ ಸಣ್ಣದಾಗಿ. ತೊಳ್ಕೊಂಡಿದ್ದೇನೆ ದ್ರಾಕ್ಷಿಯನ್ನು. ಫೈನಾಗಿ ಕಟ್ ಮಾಡಿಕೊಂಡೆ ನೋಡಿ. ಈಗ ಬಿಳಿ ಎಳ್ಳು ತೊಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಳ್ಳುವ. ಆಯಿತು ನೋಡಿ, ಇದನ್ನು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಲೈಟಾಗಿ ಫ್ರೈ ಮಾಡಿಕೊಳ್ಳುವ. ಮಿಕ್ಸ್ ಮಾಡಿಕೊಂಡೆಲ್ಲ ಎಳ್ಳುವನ್ನು. ಈಗ ನವಧಾನ್ಯ ಅಂತೇಳಿ ಡ್ರೈ ಫ್ರೂಟ್ಸ್ ಇದೆ ಇದರಲ್ಲಿ. ಪೌಡರ್ ನೋಡಿ, ಡ್ರೈ ನಟ್ಸನ್ನು ಹಾಕ್ಕೊಂಡು ಸ್ವಲ್ಪ ನಿಮಗೆ ತೋರಿಸ್ತಾ ಇದ್ದೇನೆ ಯಾವ ರೀತಿ ಪೌಡರ್ ಮಾಡಿದ್ದು ಅಂತೇಳಿ. ಆ ಪೌಡರನ್ನು ಹಾಕಿಕೊಂಡು ನಾನಿಲ್ಲಿ ಗೋಧಿ ಇದೆ, ಹೆಸರು ಇದೆ, ಅಲ್ಲದೆ ಗೋಡಂಬಿ, ಬಾದಾಮ್, ಪಿಸ್ತಾ ಎಲ್ಲ ಹಾಕಿಕೊಂಡು ಮಾಡಿದಂಥ ಪೌಡರ್ ಇದು. ಪೀನಟ್ ಬಟರನ್ನು, ಚಾಕ್ಲೇಟ್ ಪೀನಟ್ ಬಟರ್ ತೊಗೊಂಡಿದ್ದೇನೆ, ಇದನ್ನು ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡಿಕೊಳ್ಳುವ. ಸ್ವಲ್ಪ ಅಂಟಿಗೆ ಬರಬೇಕಿದು. ಮಿಕ್ಸ್ ಮಾಡಿಕೊಂಡಾಯಿತು. ಈಗ ಬೆಲ್ಲದ ಹುಡಿ ಹಾಕ್ತಾ ಇದ್ದೇನೆ ನೋಡಿ, ಆರ್ಗ್ಯಾನಿಕ್ ಬೆಲ್ಲದ ಹುಡಿಯನ್ನು ಹಾಕ್ತಾ ಇದ್ದೇನೆ. ಒಂದು ಕಪ್ನಷ್ಟು ಹಾಕ್ಕೊಂಡೆ. ಇದನ್ನು ಕೂಡ ಹಾಕ್ಕೊಂಡು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ತುಪ್ಪ ಹಾಕ್ತಾ ಇದ್ದೇನೆ.
ಅಂಟು ಬರುವಷ್ಟು ಸ್ವಲ್ಪ ಸ್ವಲ್ಪ ಚುಮಕಿಸ್ತಾ ಇರುವ. ರೋಲ್ ಮಾಡಿಕೊಂಡೆ ನೋಡಿ, ಆದರೆ ಇಲ್ಲಿ ಸ್ಟೀಲ್ ಫಾಯಿಲ್ ಹಾಕಲಿಲ್ಲ. ಹಾಗೆ ನಾವು ಚಪಾತಿ ರೋಲ್ ಮಾಡ್ತೀವಲ್ಲ ಆ ರೀತಿ ಮಾಡ್ಕೊಂಡಿದ್ದೇನೆ. ಚಪಾತಿ ಉಂಡೆ ಕಟ್ಟಬೇಕಾದ್ರೆ ಮೊದಲಿಗೆ ಈ ರೀತಿ ರೋಲ್ ಕಟ್ಕೊಳ್ತೀವಲ್ಲ ಆ ರೀತಿ. ಇದನ್ನೀಗ ಕಟ್ ಮಾಡ್ಕೊಳ್ಳುವ. ಸ್ವಿಸ್ ರೋಲ್ ಎಲ್ಲ ಮಾಡ್ತೇವೆ, ಆ ರೀತಿ ಬರೋದಿಲ್ಲ ಏನೇನು. ಅಂದರೆ ಇದನ್ನು ನಾವು ಪೌಡರನ್ನು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಆ ರೀತಿ ನೋಡಿ. ಇನ್ನು ಇದನ್ನು ಒಮ್ಮೆ ಗಸಗಸೆಯಲ್ಲಿ ಫ್ರೈ ಮಾಡಿದ ಗಸಗಸೆಯಲ್ಲಿ ಡಿಪ್ ಮಾಡಿದರೆ ಆಯಿತು. ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳುವ. ನೋಡಿ, ಇನ್ನು ಸರ್ವ್ ಮಾಡ್ಕೊಳ್ಳುವ. ರೆಡಿ ಆಯಿತು ನೋಡಿ. ಯಾವ ರೀತಿ ಮಾಡೋದು ಅಂತೇಳಿ ನೋಡಿದ್ರಲ್ಲ. ನವ ಡ್ರೈ ನಟ್ಸ್ನೊಂದಿಗೆ ಡ್ರೈ ಫ್ರೂಟ್ಸನ್ನು ಸೇರಿಸ್ಕೊಂಡು ಉಂಡೆ ಕೂಡ ಕಟ್ಕೊಂಡಿದ್ದೇನೆ ನೋಡಿ ನಾನು. ಅದರೊಟ್ಟಿಗೆ ರೋಲ್ ಕೂಡ ಮಾಡಿದ್ದೇನೆ. ಗಸಗಸೆಯಲ್ಲಿ ಡಿಪ್ ಮಾಡಿ ಫ್ರೈ ಮಾಡಿ ಗಸಗಸೆಯಲ್ಲಿ ಡಿಪ್ ಮಾಡಿಕೊಂಡು ರೋಲ್ ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ, ಹೆಲ್ದಿ ಕೂಡ. ತುಂಬ ಅಂತೇಳಿದರೆ ದೇಹಕ್ಕೆ, ನಮ್ಮ ಶರೀರಕ್ಕೆ ಬೇಕಾಗುವಂಥ ಹೆಲ್ದಿ ಇದು ರೆಸಿಪಿ. ತಯಾರು ಮಾಡಿ ಮಕ್ಕಳಿಗೆಲ್ಲ ಕೊಡಿ, ಮನೆಯಲ್ಲೇ ತಯಾರು ಮಾಡಿಕೊಂಡು ಚೆನ್ನಾಗಿ ನೋಡಿ. ಯಾವುದ್ಯಾವುದೋ ತಂದು ಬೇಕರಿಯಿಂದ ಕೊಡೋದಕ್ಕಿಂತ ಇದನ್ನೆಲ್ಲ ಮಾಡ್ಕೊಂಡು ತಿನ್ನೋದು ತುಂಬ ಉತ್ತಮ. ಅಲ್ಲದೆ ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.